ಹಾಯ್ ಎಲ್ಲರೂ ಹೇಗಿದ್ದೀರಿ? ನಾನು ಆರಾಮ, ನೀವು ಹೇಗಿದ್ದೀರಿ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಯ್ತಾ ಎಲ್ಲರದ್ದು ನಾಷ್ಟ? Happy Shivaratri to all. Welcome to my A J S vlog. Video ಮೊದಲನೇ ಬಾರಿಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ನನ್ನ ಮಗಳಲ್ಲಿ ಮಲ್ಕೊಂಡಿದ್ದಾಳೆ ನೋಡಿ. ಸೌಂಡ್ ಆಯಿತು, ಇನ್ನು ಸ್ವಲ್ಪ ಹೊತ್ತಿಗೆ ಎದ್ದೇಳ್ತಾಳೆ. ನನ್ನ ಸೌಂಡ್ ಕೇಳ್ತಿದೆ ಅಲ್ವಾ, ಆಗ ಎದ್ದೇಳ್ತಾಳೆ ನೋಡಿ. ಅವಳು ಮಲ್ಕೊಂಡಿದ್ದಾಳೆ. ಊರಲ್ಲಿ ಇರುವಾಗ ಸೀಮಂತದ ವ್ಲಾಗ್ ಮಾಡಿದ್ದೆ. ಆ ವ್ಲಾಗ್ ನೋಡಿಲ್ಲ ಅಂದರೆ ನೀವು ನೋಡಿ, ಸಪೋರ್ಟ್ ಮಾಡಿ. Okay guys, thank you so much. ತುಂಬ ಜನ ಎಷ್ಟು ಸಪೋರ್ಟ್ ಮಾಡ್ತಿದ್ದೀರಿ ನನಗೆ. ವಿಡಿಯೋ ನೋಡಿದವರು ಲೈಕ್ ಕೊಡ್ತಿದ್ದೀರಿ, ತುಂಬ thanks ನಿಮಗೆ. ನೋಡಿ, ನನ್ನ ಚಿಕ್ಕದಾದ ಹಿತ್ತಲು ಗಿಡ ಇದು ನೋಡಿ, ಹೂವಿನ ಗಿಡ ಒಂದು ಹೂವಾಗಿದೆ. ಇದನ್ನು ಇನ್ನು ನನ್ನ ಮಗಳು ಬಿಡಲ್ಲ, ತೆಗೆದು ಬಿಸಾಕ್ತಾಳೆ ನೋಡಿ. ನಿನ್ನೆ ತಂದಿರೋದು ನಾವು ಸಾಂಬಾರು ಬಳ್ಳಿ, ದೊಡ್ಡ ಪತ್ರೆ ಗಿಡ ನೋಡಿ. ಇಲ್ಲಿ ಕೂಡ ಹಾಕಿದ್ದೀವಿ ನೋಡಿ. ಮೆಣಸಿನ್ಕಾಯಿ ಗಿಡ, ತುಳಸಿ ಗಿಡ. ಊರಿಗೆ ಹೋದಾಗೆಲ್ಲ ಹಾಳಾಯಿತು ನಮ್ಮ ತುಳಸಿ ಗಿಡ ನೋಡಿ. ಶ್ರೀಣಿಕಾ ಎದ್ಲು, ನೀರು ಕುಡಿತಿದ್ಲು. ನೀರು ಕುಡಿ ಶ್ರೀಣಿ, ನೀರು ಕುಡಿ, ನೀರು ಕುಡಿ, ನೀರು ಕುಡಿ. ಹಾಯ್ ಪಲ್ಲೆ, ಹಾಯ್ ಹಾಯ್. ಸಿಟ್ಟಲ್ಲಿದ್ದಾಳೆ. ಹಾಯ್ ಹಾಯ್ ಅಂತೆ ನೋಡಿ, ಹಾಯ್ ಹಾಯ್ ಅಂತೆ ನೋಡಿ. ನೀರು ಬೇಕಾ ಕೇಳ್ತಿದ್ದಾಳೆ ನಿಮಗೆ. ಏನೋ ಹೇಳ್ತಿದ್ದಾಳೆ, ವಿಡಿಯೋ ಮಾಡ್ತಿದ್ದೀನಲ್ಲ ಅದಕ್ಕೆ ಏನೋ ಹೇಳ್ತಿದ್ದಾಳೆ. ಹಾಯ್ ಶ್ರೀಣಿ, ಶ್ರೀಣಿ ಏನೋ ಹೇಳ್ತಿದ್ದಾಳೆ ನೋಡಿ. ಆಟ ಆಡ್ಕೊಂಡು ಒಂದು ಪರ್ಸ್ ಇಟ್ಕೊಂಡಿದ್ದಾಳೆ. ಪರ್ಸಲ್ಲಿ ಏನೋ ನೋಡ್ತಿದ್ದಾಳೆ. ಅದರಲ್ಲಿ ದಾದ ಅಂತೆ, ದಾದ ಏನು ಅಂತ, ದಾದ ಅಂದರೆ. ಹಾಯ್, ಗುಡ್ ಈವ್ನಿಂಗ್ ಗೈಸ್. ನಾನಿವತ್ತು ಸಂಜೆಗೆ ಸಾಂಬಾರಿಗೆ ರೆಡಿ ಮಾಡ್ತಿದ್ದೀನಿ. ತರಕಾರಿ ಸಾಂಬಾರು ಎಲ್ಲ ಮಿಕ್ಸ್ ಹಾಕಿ ಸಾರು ಮಾಡುವ ಅಂತ.
ಇಷ್ಟು ಬೇಳೆ ತಗೊಂಡಿದ್ದೀನಿ ನಾನು. ಇದಕ್ಕೆ ಎಲ್ಲ ತರಕಾರಿಯನ್ನು ಆ್ಯಡ್ ಮಾಡಬೇಕು. ಬೇಳೆ ತೊಳೆದು ಅದರ ಜೊತೆಗೆ ತರಕಾರಿ, ಹೆಚ್ಚಿಟ್ಟ ತರಕಾರಿ ಎಲ್ಲ ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ನೀರು ಆ್ಯಡ್ ಮಾಡಬೇಕು. ಎಷ್ಟು ಬೇಕು ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ಎಷ್ಟು ಸಾಂಬಾರು ಬೇಕು ಅಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಶಿಣ ಹಾಕಿದೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದು ಹಿಂಗೆ ಹಾಕ್ಕೊಂಡೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಉಪ್ಪು ರುಚಿಗೆ ಬೇಕಾಗುವಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ತರಕಾರಿ ಬೇಯುವಾಗ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ಪೂನ್ ಸಿಗ್ ಸ್ಪೂನ್. ಬೇಳೆ ಮತ್ತು ತರಕಾರಿ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ಅದಕ್ಕೆ ಒಗ್ಗರಣೆ ಹಾಕುವ. ಎಣ್ಣೆ ಹಾಕ್ಕೊಂಡೆ ನಾನು, ಬಾ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಸಾಸಿವೆ ಆ್ಯಡ್ ಮಾಡಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಎಣ್ಣೆ ಹಾಕಿ ಹಾಕಿದೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಸಾಸಿವೆ ಪಟ ಪಟ ಸಿಡ್ತಾದಮೇಲೆ ಅದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕುವ. ಸ್ವಲ್ಪ ಕರಿಬೇವು ಇತ್ತು, ಕರಿಬೇವು ಖಾಲಿಯಾಗಿತ್ತು, ಅದಕ್ಕೆ ಹಾಕಿದ್ದೆ. ಬೇಯುವಾಗ ತರಕಾರಿ ಎಲ್ಲ ಬೇಯುವಾಗ ಅದಕ್ಕೆ ಹಾಕಿ ಹಾಕಿದ್ದೆ ನಾನು ಆವಾಗ. ಈಗ ಸ್ವಲ್ಪ ಈರುಳ್ಳಿ ಹಾಕಿದೆ. ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ. ಒಂದು ಒಣಮೆಣಸು ಮೆಣಸು ಹಾಕಿದೆ. ಆವಾಗ ನಾನು ಹಸಿಮೆಣಸು ಹಾಕಿರಲಿಲ್ಲ ತರಕಾರಿ ಬೇಯುವಾಗ, ಇವಾಗ ಹಾಕಿದ್ದೀನಿ. ಈಗ ಇದಕ್ಕೆ ಬೆಂದಿರುವ ತರಕಾರಿಯನ್ನು ಆ್ಯಡ್ ಮಾಡ್ತಿದ್ದೀನಿ. ಎಲ್ಲನೂ ಆ್ಯಡ್ ಮಾಡ್ಕೊಳ್ಳಿ ಒಂದೇ ಸಲಕ್ಕೆ.
ಎಲ್ಲ ಆ್ಯಡ್ ಮಾಡಿಕೊಂಡೆ. ಈಗ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡೆ, ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕ್ಕೊಂಡೆ, ಅದು ಖಾರಕ್ಕೆ ಬೇಕಾಗುವಷ್ಟು. ಇದು ಯಾಕಂದರೆ ಇದು ನಾನು ಮನೆಯಲ್ಲೇ ಮಾಡಿದ್ದು, ತುಂಬ ಖಾರ ಆಗಬಾರ್ದು ಸಾಂಬಾರು, ಟೇಸ್ಟ್ ಆಗೋದು. ಅದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಹಾಕಿದೆ. ಅದು ಸೌಟಲ್ಲಿ ಹಿಡ್ದಿತ್ತಲ್ಲ, ಅದಕ್ಕೆ ನಾನು ಆ ಥರ ಮಾಡಿದ್ದು. ನೋಡಿ, ಈ ರೀತಿ ಬಂದಿದೆ ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ಇವಾಗ ನಾನು ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಹಾಕ್ತಿದ್ದೀನಿ ಸ್ವಲ್ಪ, ಒಂದು ಸ್ಪೂನ್ ಅಷ್ಟು. ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡೆ. ಅದು ಆ್ಯಡ್ ಮಾಡುವಾಗ ಕ್ಲಿಪ್ ತೆಗ್ದಿರಲಿಲ್ಲ ನೋಡಿ, ಈಗ ಹಾಕ್ಕೊಂಡೆ ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು, ರುಚಿಗೆ ತಕ್ಕ ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡಬೇಕು. ಆಮೇಲೆ ಆಯಿತು ಸಾಂಬಾರು ನೋಡಿ. ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ನೋಡಿ. ಸಾಂಬಾರು ರೆಡಿ. ಹೇಗಾಗಿದೆ ಫ್ರೆಂಡ್ ನೋಡಿ. ಈಗ ರಾತ್ರಿ ಆಮ್ಲೆಟ್ ಮಾಡುವಂಥ ಸಾಂಬಾರು ಮಾಡಿದ್ದಲ್ವ, ಅದಕ್ಕೆ ರಾತ್ರಿ ಊಟಕ್ಕೆ ಆಮ್ಲೆಟ್ ಮಾಡುವಂತ ಹೇಳಿ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆವಾಗ ಇದಕ್ಕೆ ಹಸಿಮೆಣಸು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಅರಿಶಿಣ, ಉಪ್ಪು ಹಾಕಿದೆ. ಮತ್ತು ಖಾರದ ಪುಡಿ ಹಾಕ್ಕೊಳ್ತೇನೆ ನಾನು, ಸ್ವಲ್ಪ ಖಾರ ಇರಲಿ ಅಂತ. ಹಸಿಮೆಣಸು ಅಷ್ಟು ಖಾರ ಇರುವುದಿಲ್ಲ ಇದು, ಹಾಗಾಗಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಇದು ಕೂಡ ಮನೆಯಲ್ಲಿ ಮಾಡಿದ ಖಾರದ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮೊಟ್ಟೆ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು ನೋಡಿ. ಈಗ ಒಂದು ಫ್ಯಾನ್ ಇಟ್ಕೊಂಡು ಫ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ನಾನು ತುಂಬ ಎಣ್ಣೆ ಯೂಸ್ ಮಾಡಲ್ಲ, ಸ್ವಲ್ಪ ಅಷ್ಟೇ ಯೂಸ್ ಮಾಡೋದು. ಅದಕ್ಕೆ ಫ್ಯಾನ್ ಬಿಸಿ ಆದಮೇಲೆ ಫ್ಯಾನಿಗೆ ಮೊಟ್ಟೆ ಮಿಶ್ರಣವನ್ನು ಹಾಕಬೇಕು. ಕಾಯಬೇಕು, ಚೆನ್ನಾಗಿ ಕಾದರೆ ಮಾತ್ರ ಟೇಸ್ಟ್ ಇರುತ್ತೆ. ನೋಡಿ, ಬೇಯ್ತಾ ಇದೆ ಆಮ್ಲೆಟ್.
ಈಗ ಆಗಿದೆ, ಅದನ್ನು ಉಲ್ಟ ಹಾಕುವ. ಇದು ದೊಡ್ಡ ಆಮ್ಲೆಟ್ ಅಲ್ವಾ, ಉಲ್ಟ ಹಾಕುವಾಗ ಅದು ತುಂಡಾಗುತ್ತೆ ನೋಡಿ. ಉಲ್ಟ ಹಾಕಿದೆ, ಎಷ್ಟು ದೊಡ್ಡ ಆಮ್ಲೆಟ್, ಮೂರು ಮೊಟ್ಟೆ ಹಾಕಿ ಆಮ್ಲೆಟ್ ಮಾಡಿದ್ದು ನಾನು. ಹೇಗಿದೆ? Thank you for watching. Please subscribe my channel.